ಅರಕಲಗೂಡಿನಲ್ಲಿ ಶ್ರೀ ಶಂಭುನಾಥ ಸ್ವಾಮೀಜಿಯವರ ದಿವ್ಯ ಸಾನ್ನಿಧ್ಯದಲ್ಲಿ 132ನೇ ಗುರು ತೋರಿದ ದಾರಿ ತಿಂಗಳ ಮಾಮನ ತೇರು ಕಾರ್ಯಕ್ರಮ. ಹಾಸನದ ಶ್ರೀ ಆದಿಚುಂಚನಗಿರಿ ಮಹಾಸಂಸ್ಥಾನ ಮಠವು ಶ್ರೀ ಶ್ರೀ ಬಾಲಗಂಗಾಧರನಾಥ ಸ್ವಾಮೀಜಿಯವರ ಮರಣಾರ್ಥ ನಡೆಸಿಕೊಂಡು ಬರುತ್ತಿರುವ ಗುರು ತೋರಿದ ದಾರಿ ತಿಂಗಳ ಮಾಮನ ತೇರಿನ 132ನೇ ಹುಣ್ಣಿಮೆ ಕಾರ್ಯಕ್ರಮ ಪಟ್ಟಣದ ಚಿಲುಮೆ ಮಠ ಸಭಾಂಗಣದಲ್ಲಿ ಜರುಗಿತು. ಶಾಸಕ ಎ ಮಂಜೂರ್ ಅವರು ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿ, ಹಾಸನದ ಆದಿಚುಂಚನಗಿರಿ ಮಠವು ಒಂದಿಲ್ಲೊಂದು ಸಮಾಜಮುಖಿ ಕಾರ್ಯಕ್ರಮ ಮಾಡಿಕೊಂಡು ಬಂದಿತ್ತು ಎಂದು ಕಾರ್ಯಕ್ರಮ ಅರಕಲಗೂಡಿನಲ್ಲಿ ನಡೆಯುತ್ತಿರುವುದು ತುಂಬಾ ಸಂತೋಷ. ಗುರುಗಳನ್ನ ಪೂಜೆ ಮಾಡಿಕೊಂಡು ಬರುವ ಕಾರ್ಯಕ್ರಮ ಇದಾಗಿದೆ. ಶ್ರೀ ಶ್ರೀ ಬಾಲಗಂಗಾಧರನಾಥ ಮಹಾಸ್ವಾಮಿಗಳ ಕೃಪಾ ಆಶೀರ್ವಾದದೊಂದಿಗೆ ಈ ಕಾರ್ಯಕ್ರಮವು ನಡೆದುಕೊಂಡು ಬಂದಿದ್ದು ನಮ್ಮ ಮಠದ ಹೆಮ್ಮೆಯಾಗಿದೆ ಎಂದರು. ಇದೇ ಸಂದರ್ಭದಲ್ಲಿ ನಮ್ಮ ಒಕ್ಕಲಿಗರ ಸಂಘದ ಸಮುದಾಯ ಭವನವನ್ನ ಇವರ ಸುರ್ಪರಿಗೆ ಕೊಟ್ಟು ಅದನ್ನ ಸಾರ್ವಜನಿಕವಾಗಿ ಲೋಕಾರ್ಪಣೆ ಮಾಡಿಕೊಡಬೇಕು ಎಂದು ಸ್ವಾಮೀಜಿಗಳಲ್ಲಿ ಮನವಿ ಮಾಡಿದರು. ಹಾಸನ ಆದಿಚುಂಚನಗಿರಿ ಶಾಖಾ ಮಠದ ಮಹಾಸ್ವಾಮೀಜಿಗಳಾದ ಶ್ರೀ ಶ್ರೀ ಶಂಭುಲಿಂಗನಾಥ ಮಹಾಸ್ವಾಮಿಗಳು ಸಾನ್ನಿಧ್ಯ ವಹಿಸಿ ಮಾತನಾಡಿ, ಇಂದು ಕುಗ್ರಾಸ ಚಂದ್ರಗ್ರಹಣ ಸಂಭವಿಸಲಿದ್ದು ವಿಶೇಷವಾದ ದಿನವಾಗಿದೆ. ಇದು ನಮ್ಮ 132ನೇ ದಿನ ಹುಣ್ಣಿಮೆ ಕಾರ್ಯಕ್ರಮ ಇದಾಗಿದ್ದು ಎಲ್ಲ ತಾಲೂಕುಗಳಲ್ಲಿ ಕಾರ್ಯಕ್ರಮವನ್ನು ನಡೆಸಿಕೊಂಡು ಬಂದಿದ್ದೇವೆ. ಅದರಂತೆಯೇ ಇಂದು ಅರಕಲಗೂಡಿನಲ್ಲಿ ಗುರು ತೋರಿದ ದಾರಿ ತಿಂಗಳ ಮಾಮನ ತೇರು ಕಾರ್ಯಕ್ರಮ ಏರ್ಪಡಿಸಿದ್ದೇವೆ. ಎಲ್ಲ ಭಕ್ತಾದಿಗಳು ಕಾರ್ಯಕ್ರಮದಲ್ಲಿ ಭಾಗವಹಿಸುವುದು ತುಂಬಾ ಸಂತೋಷ. ಎಲ್ಲರೂ ಸೇರಿ ಈ ಕಾರ್ಯಕ್ರಮವನ್ನು ನಡೆಸುತ್ತಿರುವುದು ಒಗ್ಗಟ್ಟಿನ ಸಂಕೇತ ಎಂದರು.
ಅಂತಹ ದೊಡ್ಡಮ್ಮ ದೇವಿಯಲ್ಲಿ ಸಾಷ್ಟಾಂಗ ನಮಸ್ಕಾರಗಳನ್ನು ಮಾಡಿ, ಇನ್ನುಳಿದ ಎಲ್ಲ ಕ್ಷೇತ್ರದ ದೇವತೆಗಳನ್ನ ಸ್ಮರಣೆ ಮಾಡಿ, ಇವತ್ತು ನಿಮ್ಮೆಲ್ಲರಿಗೂ ತಿಳಿದಿರುವ ಹಾಗೆ ಏನಿವತ್ತು ಗುರು ತೋರಿದ ದಾರಿ ತಿಂಗಳ ಮಾಮನ ತೇರು. ಈ ಗುರು ತೋರಿದ ದಾರಿ ತಿಂಗಳ ಮಾಮನ ತೇರು 132ನೇ ಹುಣ್ಣಿಮೆಗೆ ಇವತ್ತು ನಾವು ಪಾದಾರ್ಪಣೆಯನ್ನು ಮಾಡಿದ್ದೀವಿ. ಇವತ್ತು ಅನಂತ ಹುಣ್ಣಿಮೆ ಅಂತೇಳಿ. ಈ ಅನಂತ ಹುಣ್ಣಿಮೆ 132ನೇ ಪವಿತ್ರವಾದ ಕಾರ್ಯಕ್ರಮದಲ್ಲಿ ಕ್ಷೇತ್ರದ ಶಾಸಕರಾಗಿ ಶ್ರೀಮಠದ ಸದ್ಭಕ್ತಾಗಿರುವಂತಹ ಎಲ್ಲ ವೇದಿಕೆ ಮೇಲಿರುವಂತಹ ಉಪಸ್ಥಿತರಿದ್ದು ನಮ್ಮ ಮಾಜಿ ಸಚಿವರು ಹಾಲಿ ಶಾಸಕರು ಆದಂತಹ ಶ್ರೀಯುತ ಮಂಜಣ್ಣವರು ಉದ್ಘಾಟನೆಯನ್ನು ಮಾಡಿ, ಜೊತೆಗೆ ಅನೇಕ ವಿಚಾರಗಳನ್ನ ನಿಮ್ಮೆಲ್ಲರಿಗೂ ಮನಮುಟ್ಟುವಾಗೆ ಮಾಡುವಂತಹ ಉಪನ್ಯಾಸಕರಾಗಿ ಬಂದಿರುವಂತಹ
ಈ ಕಾರ್ಯಕ್ರಮವನ್ನು ನಮ್ಮ ತಾಲೂಕಿನಲ್ಲಿ ಆಯೋಜನೆ ಮಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ಸ್ವಾಮೀಜಿಯವರಿಗೆ ಧನ್ಯವಾದಗಳ ಸಂದರ್ಭದಲ್ಲಿ ಸಲ್ಲಿಸಕ್ಕೆ ನಾನು ಇಷ್ಟಪಡ್ತೇನೆ.
ಇದು ಪ್ರತಿ ತಾಲೂಕಿನಲ್ಲೂ ಮಾಡ್ಕೊಂಡು ಬರ್ತಾ ಕಾರ್ಯಕ್ರಮ. ಇನ್ನು ಮುಂದೆ ನಮ್ಮ ತಾಲೂಕಿಗೆ ಬರೋದು 10 ವರ್ಷಗಳಾದ ಮೇಲೆ. ಇವತ್ತು ವಿಶೇಷವಾದಂಥ ದಿನ ನಮ್ಮ ತಾಲೂಕಿನ ಭಕ್ತಾದಿಗಳಿಗೆ ಅಂತ ಅನ್ನೋದನ್ನ ನಾವು ಹೇಳೋದಕ್ಕೆ ಇಚ್ಛೆ ಪಡ್ತಾ ಇದ್ದೇವೆ. ಬಹುಶಃ ಯಾಕೆ ಅಂತಂದ್ರೆ, ಸುಧಾ ಬರಗೂರವರ ಭಾಷಣವನ್ನ, ಮಾತುಗಳನ್ನ ಕೇಳಬೇಕು ಅಂತ ಹೆಂಗಸರು ಆತುರವಾಗಿದ್ದೀರಿ. ನಾನೇನು ಜಾಸ್ತಿ ಮಾತಾಡೋಕೆ ಇಷ್ಟಪಡೋದಿಲ್ಲ. ಇವತ್ತು ಸ್ವಾಮೀಜಿಯವರಲ್ಲಿ ಒಂದು ಬೇಡಿಕೆ ಏನು ಅಂತಂದ್ರೆ, ಈಗಾಗಲೇ ನಾವು ಒಕ್ಕಲಿಗರ ಸಂಘದ ವತಿಯಿಂದ ಇದ್ದಂತ ನಮ್ಮ ಟ್ರಸ್ಟ್ನ ಒಂದು ಆಸ್ತಿಯನ್ನು ಏನು ಈಗಾಗಲೇ ಮಠಕ್ಕೆ ನಾವು ವಹಿಸಿದ್ದೀವಿ. ಮುಂದಿನ ಕಾರ್ಯಕ್ರಮ ನಮ್ಮ ಯಾವುದೇ ಕಾರ್ಯಕ್ರಮ ಆದರೂ ನಮ್ಮ ಆ ಸಮುದಾಯ ಭವನದಲ್ಲಿ, ಕುವೆಂಪು ಭವನದಲ್ಲೇ ಆಗಬೇಕು ಅಂತಕ್ಕಂಥದ್ದನ್ನ ತಮ್ಮಲ್ಲಿ ಪ್ರಾರ್ಥನೆ.
ಈ ಕಾರ್ಯಕ್ರಮದಲ್ಲಿ ಖ್ಯಾತ ವಾಗ್ಮಿದ ಸುಧಾ ಬರಗೂರು ವಿಶೇಷ ಅತಿಥಿಗಳಾಗಿ ಭಾಗವಹಿಸಿ ಬದುಕಿನ ಕಲೆ ಎಂಬ ವಿಷಯ ಕುರಿತು ಮಾತನಾಡಿದರು. ಈ ಕಾರ್ಯಕ್ರಮದಲ್ಲಿ ಗ್ಯಾರಂಟಿ ಅನುಷ್ಠಾನ ಸಮಿತಿ ಅಧ್ಯಕ್ಷ ಶ್ರೀಧರ್ ಗೌಡ, ಸ್ವಸ್ಥ ಸಮಾಜ ಸಮಿತಿ ಅಧ್ಯಕ್ಷ ಪ್ರದೀಪ್ ರಾಮಸ್ವಾಮಿ, ಪಟ್ಟಣ ಪಂಚಾಯಿತಿ ಸದಸ್ಯ ರಶ್ಮಿ ಸೇರಿದಂತೆ ಹಲವು ಗಣ್ಯರು ಭಾಗವಹಿಸಿದರು.
ಒಂದಷ್ಟು ಜನ ಬರ್ತಾರಲ್ವಾ, ಬರೋವರಿಗೆ ಗೊತ್ತು ಹೆಂಗೂ ಅದಕ್ಕೆ ಏನು ಕೇಳಿಸಲ್ಲ ಅಂತ. ಅವ್ರದೇ ಭಾಷೆಯಲ್ಲಿ ಗುಣಗಾನ ಮಾಡ್ತಿರ್ತಾರೆ. ಬಡ್ಡಿ ಮಗ ಇರುವ ಮಠಕ್ಕೆ 10 ರೂಪಾಯಿ ಕೊಡ್ಲಿಲ್ಲ, 10 ರೂಪಾಯಿ ದಾನ ಮಾಡ್ಲಿಲ್ಲ ಒಳ್ಳೆ ಕೆಲ್ಸಕ್ಕೆ, ಹೋಗ್ತಾ ತಗೊಂಡೋದ್ನ ನೋಡಿ ಹೆಂಗ್ ಹೋದ ಅಂದ್ರೆ ಅವನ್ ಗ್ಯಾರಂಟಿ ನರಕಕ್ಕೆ ಹೋಗ್ತಾನೆ. ಎಂಥ ಪುಣ್ಯಾತ್ಮ, ಅಯ್ಯೋ ಎಷ್ಟು ಭಕ್ತಿ, ಗುರುಗಳು ಬಂದ್ರೆ ಪಾದ ಸೇವೆ ಮಾಡ್ತಾ ಇದ್ದ, ಗುರುಗಳೇ ಏನ್ ಒಳ್ಳೆ ಕೆಲಸ ಮಾಡ್ತೀರಾ ಹೇಳಿ ನಾನ್ ಮುಂದಿರ್ತೀನಿ ಅಂತಿದ್ದ. ಇಂಥ ಪುಣ್ಯಾತ್ಮನ ಭಗವಂತ ಯಾಕಪ್ಪ ಇಷ್ಟು ಬೇಗ ಕರ್ಕೊಂಡ ಅಂದ್ರೆ ಅವ್ನ್ ಗ್ಯಾರಂಟಿ ಸ್ವರ್ಗಕ್ಕೆ ಹೋಗ್ತಾನೆ. ನಾವು ಎಲ್ಲಿ ಹೋಗ್ಬೇಕು? ಬಹುಶಃ ನಮ್ ಟಿಕೆಟ್ ನಾವೇ ರಿಸರ್ವ್ ಮಾಡ್ಕೋಬೇಕು ಅನ್ಸುತ್ತೆ. ಯಾಕೆ ಅಂದ್ರೆ ನಮ್ಗಿವತ್ತು ಆಧುನಿಕ ಬದುಕಲ್ಲಿ ನಾವು ಕಳೆದು ಹೋಗ್ತಾ ಇದ್ದೀವಿ. ಟೆಕ್ನಾಲಜಿ ಇದೆಯಲ್ಲ ನಮ್ಮನ್ನ ಆಳ್ತಾ ಇದೆ. ನನ್ಗೆ ಈ ವೇದಿಕೆಯಲ್ಲಿ ಇನ್ನೊಂದು ಖುಷಿಯಾಗಿದ್ದು, ಪಕ್ಷಾತೀತವಾಗಿ ಎಲ್ಲರೂ ಕೂತಿದ್ದಾರೆ. ಸರ್, ನಾನು ಮೊನ್ನೆ ಗಣೇಶ ಕಾರ್ಯಕ್ರಮಕ್ಕೆ ಹೋಗಿದ್ದೆ. ಸಾಮಾನ್ಯ ಗಣಪತಿ ಹಬ್ಬದಲ್ಲಿ ನಮಗ್ ಡಿಮಾಂಡ್ ಸ್ವಲ್ಪ ಒಂದ್ 15 ದಿನ ಹಾಸ್ಯ ಭಾಷಣಗಳಿಗೆ ಡಿಮಾಂಡ್ ಇರುತ್ತೆ. ಗಣಪತಿ ಬಪ್ಪ ಮೋರಿಯ.